Hi everyone, this is Saif. So ಇವಾಗ ಒಂದು ಇನ್ಸಿಡೆಂಟ್ ಆಯ್ತು ನನಗೆ. ಸೊ ನಾನು ಇಲ್ಲಿ ಕ್ಯಾಸಿನ ಕೆರೆಯಿಂದ ಹುಣಸಘಟ್ಟ ಹೋಗೋ ರೋಡಿಗೆ ಬರ್ತಿದ್ದೆ. ಸೊ ಈ ರೋಡಿಂದ ನಾನು ಆಯನೂರು, ಶಿವಮೊಗ್ಗ ನಮ್ಮೂರಿಗೆ ತಲುಪ್ತಿದ್ದೆ. ಸೊ ಇದರಲ್ಲಿ ಏನಂದರೆ ನನ್ನ ಫಾಲ್ಟು, ನಾನು ಓವರ್ ಸ್ಪೀಡ್ ಇರಲಿಲ್ಲ, ಆಬ್ವಿಯಸ್ಲಿ ಅಬೋವ್ 40 ಇದ್ದೆ. That's a normal speed. So guys, ಇವಾಗ ನೋಡ್ತಿದ್ದೀರಾ, ನಾನು ಈ ಕಡೆಯಿಂದ ಈ ಸೈಡ್ ಬರುವಾಗ ನಾನು ಆಲ್ಮೋಸ್ಟ್ ಇಲ್ಲಿ ಬ್ರೇಕ್ ಯೂಸ್ ಮಾಡಿದ್ದೀನಿ. ನಾನು ಅಬೋವ್ 40ಯಲ್ಲಿದ್ದೆ, ಬಟ್ ನಾನು ಇಂಜಿನ್ ಬ್ರೇಕಿಂಗ್ ಸಿಸ್ಟಮ್ ಯೂಸ್ ಮಾಡಿದೆ. ಬಟ್ ನನಗೆ ಗೊತ್ತಾಯ್ತು, ಇಂಜಿನ್ ಬ್ರೇಕಿಂಗ್ ಸಿಸ್ಟಮ್ ಅಲ್ಲಿ ಯೂಸ್ ಮಾಡೋಷ್ಟು ಸೀದಾ ನಾನು ಏನು ಹೋಗ್ತಿದ್ದೆ ಗೊತ್ತಾ? ಅಲ್ಲೊಂದು ಡಿವೈಡರ್ ಇದೆಯಲ್ಲ, ಅದು ಪಾರಾಗಿ ಆ ಕಡೆ ಚಾನಲ್ ಇದೆ, ಚಾನಲ್ ಬಿದ್ದೋಗ್ತಿದ್ದೆ ನಾನು. ನಾನೇನು ಮಾಡಿದೆ, ಇಂಜಿನ್ ಬ್ರೇಕ್ ಯೂಸ್ ಆಗಿಲ್ಲ ಅಂತ ಸಡನ್ ಆಗಿ ನಾನು ಹೆವಿ ಬ್ರೇಕ್ ಯೂಸ್ ಮಾಡಿದೆ. ಸೊ ಸ್ಕಿಡ್ ಆಗಿ ಬೈಕ್ ಏನಾಯ್ತು, ಸೈಡ್ ಹೋಗೋದು. ನಾನು ಯಾಕಂದ್ರೆ ಸೆಂಟ್ರಲ್ ಬರ್ತಿದ್ದೆ. ನನಗೆ ಯಾವಾಗ ಸೆನ್ಸ್ ಆಯ್ತು ಇದು ಕಂಟ್ರೋಲ್ ಆಗಲ್ಲ ಅಂತ, ನಾನು ಲೆಫ್ಟ್ ತೊಗೊಂಡು ನಿಲ್ಸೋಣ ಅಂತ ಟ್ರೈ ಮಾಡಿದೆ. ಬಟ್ ಲೆಫ್ಟ್ ಅಲ್ಲಿ ಏನಾಯ್ತು, ಮಣ್ಣಿತ್ತು ಈ ಕಡೆ ಎಲ್ಲ ಇಳ್ಜಾರ್ ನೋಡ್ಬೋದು ನೀವು ಇಲ್ಲಿ ಈ ಸೈಡ್. ಏನಾಯ್ತು, ಇಲ್ಲಿ ಸ್ಕಿಡ್ ಆಗಿ ಸೀದಾ ಅಲ್ಲೋಗಿ ನಾನು ಬಚಾವಾಗಿ ಅಲ್ಲಿ ಬಿದ್ದಿದ್ದೀನಿ, ಅಂದ್ರೆ ಮಣ್ ಮೇಲೆನೆ. ಇನ್ನ ಯಾವ ಮಾರಿದ್ರೆ ನಾನು ಅಲ್ಲಿ ನಿಮ್ಗೇನು ಚಾನಲ್ ಕಾಣಿಸ್ತಿದೆ, ಅದ್ರ ಒಳಗಡೆ ಹೋಗ್ತಿದ್ದೆ. 40ಯಲ್ಲಿದ್ದೆ. ಬಟ್ ಇನ್ನೊಂದೇನಂದ್ರೆ, ನಂಗೆ ಇಲ್ಲಿ ನಂಗೆ ಯಾರ್ಯಾರು ಬಂದು ಎತ್ತಿದ್ರು ಅಣ್ಣಂದ್ರು, ಅವ್ರು ಏನಂದ್ರು, ನೀವು ಮೊದಲು ನಾನು ಅನ್ಕೊಂಡೆ ಫಸ್ಟ್ ಟೈಮ್ ನಾನೇ ಬಿದ್ದಿರೋದಂತ. ಬಟ್ ಅವರೇ ಹೇಳ್ತಿದ್ದಾರೆ ಈ ಪ್ಲೇಸ್ ಸರಿ ಇಲ್ಲ, ಸುಮಾರು ಜನ ಒಂದ್ ಎರಡು ಮೂರು ಜನ ಸತ್ತು ಕೂಡ ಹೋಗಿದಾರಂತೆ ಅಲ್ಲಿ ಹೊಳೆಯಲ್ಲಿ ಬಿದ್ದು, ಅದು ಚಾನಲ್ what ever it is, ಆ ನೀರಲ್ಲಿ ಬಿದ್ದು ಸತ್ತು ಕೂಡ ಹೋಗಿದ್ದಾರೆ. ಯಾಕಂದ್ರೆ ಕಂಟ್ರೋಲ್ ಸಿಗಿಲ್ಲ. ನಿನ್ನೆ ನೆನ್ನೆ ಒಬ್ಬ ಬಿದ್ದಿದ್ದಾನೆ ನೀರೊಳಗಡೆ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನನಗೆ ಭಯಾನೇ ಆಯಿತು. I felt I was a lucky one. ನಾನು ಉಳ್ಕೊಂಡೆ ಅಲ್ಲೇ, ಅಂದ್ರೆ ನೀರಲ್ಲಿ ಹೋಗಿಲ್ಲ ಬೈಕು, ಆಲ್ಮೋಸ್ಟ್ ಸ್ಕಿಡ್ ಆಗಿ ಅಲ್ಲೇ ನಿಂತ್ಬಿಡ್ತು. ಜನ ಏನು ಹೇಳ್ತಿದ್ದಾರೆ ಅಂದ್ರೆ, ನಿಮ್ಮ ಫಾಲ್ಟ್ ಅಲ್ಲ ಇದು, ಸಿಕ್ಕಾಪಟ್ಟೆ ಇದೇನು ಬಳ್ಳಿ ಗಿಡದ ಬೆಳೆದಿದೆ, ಇದರಿಂದಾನೇ ಈ ಬೋರ್ಡ್ ಕೂಡ ಕಾಣಿಸ್ತಿಲ್ಲ ನಿಮಗೆ, ನಿಮ್ಗಂತಲ್ಲ ಯಾರಿಗೂ ಈ ಬೋರ್ಡ್ ಏನಿದೆ ಕಾಣಿಸ್ತಿಲ್ಲ ಅಂತ ಹೇಳಿದ್ರು. ಫಸ್ಟ್ ಫಾಲ್ಟ್ ಏನು ಗೊತ್ತಾ? ಫಸ್ಟ್ ಆಫ್ ಆಲ್ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಿತ್ತು ಇದು ಏನೇ ಇದ್ರು ಗೌರ್ಮೆಂಟ್ಗೆ. ನೋಡಿ, ಹೊಳೆ ಇಲ್ಲೇ ಇದೆ, ಹತ್ರನೇ ಇಲ್ಲ. ಈ ಬೋರ್ಡ್ ನೋಡಿ, ಅವ್ರು ಬ್ರೇಕ್ ಹೊಡೆಯೋಷ್ಟರಲ್ಲಿ ಅಲ್ಲಿ ಆಲ್ಮೋಸ್ಟ್ ಹೋಗೇ ಇರ್ತಾರಲ್ವಾ. ಸೊ ಬೇಸಿಕ್ ಸೆನ್ಸ್ ಏನಂದ್ರೆ, ಅದು ಆಲ್ಮೋಸ್ಟ್ ಒಂದು 100 ಮೀಟ್ರು ಅಥವಾ 200 ಮೀಟರ್ ದೂರದಲ್ಲಿ ಇತ್ತಿದ್ರೆ ಒಂದು ಸೆನ್ಸ್ ಆಗುತ್ತೆ, ನಮಗೆ ಗೊತ್ತಾಗುತ್ತೆ. ನೋಡಿ, ನಿಮ್ಗೆ ತೋರಿಸ್ತೀನಿ ನೋಡಿ, ಇಲ್ಲಿಂದ ನಿಮ್ಗೆ ಬೋರ್ಡೇ ಕಾಣಲ್ಲ ದೂರದಿಂದ ಬರುವಾಗ. ಇವ್ರು ಏನ್ ಮಾಡಿದಾರೆ ಅಂದ್ರೆ, ಇದೇನ್ ನೋಡ್ತಿದಾರ ನೀವು ಸೈನ್ ಬೋರ್ಡು, ಅದನ್ನ ಆಲ್ಮೋಸ್ಟ್ ಹತ್ತಿರದಲ್ಲಿ ಹಾಕಿದ್ದಾರೆ. ಅಲ್ಲಿಂದ ಅಲ್ಲಿಗೆ ಒಂದು 20 ಮೀಟರ್ ಇರ್ಬೋದು ಅಷ್ಟೇ. As you can see behind me, ಆ ಮಾರ್ಕ್ ಅಂದ್ರೆ ಸೈನ್ ಬೋರ್ಡ್ ಏನಿದೆ ಅದು ಕಾಣಿಸ್ತಾ ಇಲ್ಲ. ಬರೋರಿಗೆ, ಹೊಸಬ್ರು ಯಾರು ಬರ್ತಾರೆ, ಇಲ್ಲಿ ಸೈನ್ ಬೋರ್ಡ್ ಕಾಣಿಸಲ್ಲ. Because ಈ ಬಳ್ಳಿಗಳಿಂದ ಈ ಗಿಡಗಳಿಂದ ಕವರ್ ಆಗ್ಬಿಟ್ಟಿದೆ. ಅಲ್ಲಿಂದ ನಾನಂತಲ್ಲ, ನಾನು ಹೊಸಬ, ನಂತರ ಬೇರೆಯವ್ರು ಬಂದ್ರು ಕೂಡ ಊರ್ ಜನಕ್ಕೆ ಗೊತ್ತಿರುತ್ತೆ ಈ ರಸ್ತೆ ಬಗ್ಗೆ. ಆಬ್ವಿಯಸ್ಲಿ ಡೈಲಿ ಓಡಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಏನ್ ಮೇಂಟೈನ್ ಮಾಡೋಕೆ. ನಾನು ಹೊಸಬ, ನಂತರ ಬೇರೆಯವ್ರು ಯಾರಾದ್ರು ಬರುವಾಗ ಇಲ್ಲಿ ಅವ್ರಿಗೆ ಸೈನ್ ಬೋರ್ಡ್ ಕಾಣಲ್ಲ. ಅದು ಕಾಣೋದು ಕೂಡ ಅದು ಕಾಣಿಸ್ತಿಲ್ಲ, because ಅದು ಕವರ್ ಆಗಿದೆ. ಆ ಡಿವೈಡರ್ ಸಿಂಬಲ್ ದಾಟ್ತಿದಂಗೆ ನಿಮ್ಗೆ ಟರ್ನಿಂಗ್ ಸಿಗುತ್ತೆ. ಅದು ನೋಡಿ ತಿರ್ಗೋ ಅಷ್ಟರಲ್ಲಿ ಏನೋ ಅನಾಹುತ ಆದ್ರೆ ಹೊಸಬ್ರಿಗೆ ಏನು ಮಾಡೋದು? ನನಗೂ ಹಂಗೆ ಆಗಿದ್ದು, because ನಾನು ಸೈನ್ ಬೋರ್ಡ್ ನೋಡಿ ನಾನು ಕಾಣಿಸ್ಲೇ ಇಲ್ಲ ಸೈನ್ ಬೋರ್ಡ್ ಇದೆ ಅಂತ, ಇಷ್ಟೆಲ್ಲ ಬೆಳ್ಕೊಂಡು. ಬೈಲಕ್ ನನ್ನ ಬೈಕ್ ಇಲ್ಲೇ ಬಿತ್ತು, ಇಷ್ಟಕ್ಕೆ ಇಲ್ಲಿ ಜಾರ್ಕೊಂಡು ಇಲ್ಲೇ ಬಿತ್ತು. ಆಚೆ ನಾನು ಬರ್ತಾ ಇದ್ದಿದ್ದು ರೂಟ್ ನೋಡ್ತಿದ್ರು ಸ್ಟ್ರೈಟು, ಕಂಟ್ರೋಲ್ ನಾನು ಬ್ರೇಕ್ ಮಾಡಕ್ ನೋಡಿದ್ರೆ ಸೆಂಟ್ರಲ್ಲಿ. ನನಗೆ ಯಾವಾಗ ಸೆನ್ಸ್ ಆಯ್ತು, ನಾನು ಸ್ಟ್ರೈಟ್ ಬಂದಿದ್ರೆ ಸೀದಾ ಇಲ್ಲಿಗೆ ಹಾರ್ತಿದ್ದೆ ಅಂತ, ನಾನು ಸ್ವಲ್ಪ ಲೆಫ್ಟ್ ತೊಗೊಂಡೆ. ಡ್ಯೂ ಟು that reason ನಾನು ಸ್ವಲ್ಪ ಬ್ರೇಕಲ್ಲಿ ಸ್ಕಿಡ್ ಮಾಡಿ ಇಲ್ಲಿ ಬಂದು ಬಿತ್ತು. ನಾನು ಆ ಥರ ಮಾಡ್ತಿರಲಿಲ್ಲ ಅಂದರೆ ನಾನು ಸೀದಾ ಹೋಗಕ್ಕೆ ಹಂಗೆ ಬಿಟ್ಬಿಡ್ತಿದ್ರೆ, ಕಂಟ್ರೋಲ್ ಮಾಡೋಕ್ಕೆ ಇಂಜಿನ್ ಬ್ರೇಕಿಂಗ್ ಯೂಸ್ ಮಾಡ್ತಿದ್ರೆ ಅಷ್ಟೊತ್ತಲ್ಲಿ ಆಲ್ಮೋಸ್ಟ್ ಡಂಪ್ ಆಗ್ತಿದೆ ಇಲ್ಲಿಗೆ. ನೋಡ್ಬೋದು ನೀವು ಯಾವ ಥರ ಬಿದ್ದೆ ಅಂತಲೇ ನೀವು ಇದರಲ್ಲಿ ಅರ್ಥ ಆಗುತ್ತೆ ಯಾವ ಥರ ಆಯ್ತು ಅಂತ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಇಲ್ಲೊಂದು ಊಸ್ಟು, ಸೈಡ್ ಸ್ಕ್ರಾಚಸ್ ಅದಿರಲಿ, ಇದು ಬೆಂಡಾಗಿ ಬ್ರೇಕ್ ಇದು ನೋಡಿ, ಲಿವರ್ ಹೆಂಗೆ ಬೆಂಡಾಗಿದೆ ಇದು. ಸೊ ಈ ರಸ್ತೆಯಲ್ಲಿ ಏನಿದ್ದಾರೆ, ದೊಡ್ಡ ದೊಡ್ಡ ಹೆವಿ ಗಾಡಿಗಳು ಆಲ್ಮೋಸ್ಟು ಹಾರ್ನ್ ಯೂಸ್ ಮಾಡಿಕೊಂಡು ಸಿಗ್ನಲ್ ಕೊಡ್ಕೊಂಡು ಹೋಗ್ತಾರೆ. ಬಟ್ ನನಗೆ ಏನಂತಾನೆ ಗೊತ್ತಿರಲಿಲ್ಲ ಈ ರಸ್ತೆ ಬಗ್ಗೆ. ಅದರಲ್ಲೂ ಡಿವೈಡರ್ ಅಂತೂ ತುಂಬ ಸಣ್ಣದು ಮಾಡಿದ್ದಾರೆ. ಯಾರಾದ್ರು ಹೊಡೆದ್ರು ಕೂಡ ಆ ಫೋರ್ತ್ ಜಂಪ್ ಆಗಾದ್ರೂ ನೀರಲ್ಲೇ ಬೀಳೋದು ಫಸ್ಟು, ಅಷ್ಟು ಸಣ್ಣದಾಗಿದೆ ಡಿವೈಡರ್ ನೋಡಿ. ಬಟ್ ನಾನು ಹೇಳೋದೇನಂದ್ರೆ, ದಯವಿಟ್ಟು ಏನಾದ್ರು ಒಂದು ಆಕ್ಷನ್ ತೊಗೊಳ್ಳಿ, ಇಲ್ಲೊಂದು ಬ್ಯಾರಿಕೇಡ್ಸ್ ಥರ ಏನಾದರೂ ಹಾಕಿ. ಯಾಕಂದ್ರೆ ನೀವು ಫಸ್ಟ್ ಆಫ್ ಆಲ್ ಅದು ಕ್ಲೀನ್ ಮಾಡಿದ್ರು ಆಗಿರೋದು, ಕ್ಲೀನ್ ಅಂತೂ ಯಾರು ಮಾಡಿಲ್ಲ. ಏನು ಸಿಂಬಲ್ ಏನು ಹಾಕಿದ್ರು ಯೂಸ್ಲೆಸ್ ಆಗೋಗಿದೆ. ಆಮೇಲೆ ಇಲ್ಲಿ ಫಸ್ಟ್ ಒಂದು ಡಿವೈಡರ್ ಹಾಕಿ, ಅಟ್ಲೀಸ್ಟ್ ಅದೇನು ಅವ್ರ ಜಾಗಕ್ಕೆ ಹೋಗೋದಿದೆ ಅಲ್ಲೊಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಡಿವೈಡರ್ ಹಾಕಿದ್ರೆ ಸಪೋಸ್ ಗೊತ್ತಿಲ್ಲ ಅಂತ ಬಂದು ಬಿದ್ದರೂ ಕೂಡ ಡಿವೈಡರ್ ತಾಗಿ ಕೆಳಗಡೆ ಆದ್ರೂ ಬೀಳ್ತಾರೆ, ಅವ್ರ ಪ್ರಾಣಗಳು ಹೋಗಲ್ಲ ಈ ಹೊಳೆಯಲ್ಲಿ ಹಾರಿ. ಸೊ ದಯವಿಟ್ಟು ಇದ್ರ ಬಗ್ಗೆ ಒಂದು ಆಕ್ಷನ್ ತಗೊಳ್ಳಿ.